ಮಾನವತೆ ಮಾಡಿರೋ ದೊಡ್ಡ ತಪ್ಪು ಅಂದ್ರೆ ಜೋಡಿಗಳು ಸ್ವರ್ಗದಲ್ಲಾಗೋದು ಅಂದಿದ್ದು. ಅದಕ್ಕೆ ಅದು ಫಚಿತಿಯಾಗಿರೋದು. ಮನುಷ್ಯನಿಗೆ ಅಗತ್ಯಗಳಿರುತ್ತವೆ. ದೈಹಿಕ ಅಗತ್ಯ, ಮಾನಸಿಕ ಅಗತ್ಯ, ಭಾವನಾತ್ಮಕ ಅಗತ್ಯ, ಬಹುಶಃ ಸಾಮಾಜಿಕ ಅಗತ್ಯ, ಆರ್ಥಿಕ ಅಗತ್ಯ, ಹಲವು ಅಗತ್ಯಗಳು. ಈ ಅಗತ್ಯಗಳನ್ನು ಪೂರೈಸಿಕೊಳ್ಳೋಕೆ ಒಬ್ಬ ವ್ಯಕ್ತಿಯ ಮೇಲೆ ಅವಲಂಬಿತರಾಗ್ತೀರಿ. ಅವುಗಳನ್ನ ಯಾರೋ ಪೂರೈಸ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಯಾವಾಗಲೂ ಕೃತಜ್ಞರಾಗಿದ್ರೆ ಅದನ್ನು ಚೆನ್ನಾಗಿ ನಿರ್ವಹಿಸ್ತೀರಿ. ತೊಳಲಾಟ ಮಾಡ್ಕೊಳ್ಳಲ್ಲ. ಆದರೆ ಅವರಿಗೆ ನನ್ನ ಅಗತ್ಯ ಇದೆ ಅನ್ಕೊಂಡ್ರೆ ಆಗ ಫಚಿತಿ ಮಾಡ್ಕೋತೀರಿ. ನಿಮಗೆ ಬೇಕಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಆ ವ್ಯಕ್ತಿ ಕೂಡ ತನಗೆ ಬೇಕಿದೆ ಅಂತ ಅರ್ಥ ಮಾಡ್ಕೋಬೇಕು. ಆಗ ಒಂದು ಸಾಮರಸ್ಯ ಬರುತ್ತೆ. ಇದು ನೀವು ಯಾರಿಂದಲೋ ಸಂತೋಷವನ್ನ ಹಿಂಡಿ ತೆಗೆಯೋ ಬಗ್ಗೆ ಅಥವಾ ನಿಮ್ಮಿಂದ ಹಿಂಡಿ ತೆಗೆಯೋ ಬಗ್ಗೆ ಅಲ್ಲ. ಇಬ್ಬರು ಸಂತೋಷಭರಿತ ವ್ಯಕ್ತಿಗಳು ಒಂದಾದ್ರೆ ಆಗ ಅವರಿಬ್ಬರ ನಡುವೆ ಏನೋ ಅದ್ಭುತವಾದದ್ದು ಆಗಬಹುದು. ನೀವು ತೊಳಲಾಡ್ತಿದ್ದು ಬೇರೆ ಯಾರೋ ನಿಮ್ಮ ಸಂತೋಷದ ಮೂಲವಾಗ್ತಾರೆ ಅನ್ಕೊಂಡ್ರೆ ಅದು ದುಪ್ಪಟ್ಟಾಗತ್ತೆ.